ಗಂಡ ಮನೇಲಿ ತುಂಬಾ ಕೋಪದಲ್ಲಿದ್ದಾಗ ಹೆಣ್ಮಕ್ಳು ಈ ಮೂರು ಕೆಲಸ ಮಾಡೋದನ್ನ ಮರಿಬೇಡಿ. ಓಕೆ, ಅದೇನು ಅಂತ ನೋಡೋಕೆ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಅಂಡ್ ವಿಡಿಯೋ ಕೊನೆ ತನಕ ನೋಡಿ. ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಫಸ್ಟ್ ಪಾಯಿಂಟ್ ಅಂದ್ರೆ ಮೌನವಾಗಿರೋಕೆ ಶುರು ಮಾಡಿ. ಯಾರೇ ನಿಮ್ಮ ಮನೆಯಲ್ಲಿ ಎಸ್ಪೆಷಲಿ ಗಂಡ ಹೆಂಡತಿ ಮಧ್ಯೆ ತುಂಬಾ ಕ್ಲಾಶಸ್ ಆಗ್ತಿರುತ್ತೆ, ಗಂಡ ತುಂಬಾ ಕೋಪದಲ್ಲಿದ್ದಾಗ ಮೌನವಾಗಿದ್ದು ಬಿಡ್ಬೇಕು ನೀವು, ಏನು ರಿಯಾಕ್ಟ್ ಮಾಡಬೇಡಿ. ಯಾಕಂದ್ರೆ ಯಾರು ಕೋಪದಲ್ಲಿರ್ತಾರೆ ಆ ಟೈಮಲ್ಲಿ ಅವರ ಪೇಷನ್ಸ್, ಅವರ ಥಾಟ್ ಪ್ರೊಸೆಸ್, ಅವರ ಬುದ್ಧಿ ಇದೆಲ್ಲಾನು ಕೂಡ ಡೈವರ್ಟ್ ಆಗಿರುತ್ತೆ. ಅಲ್ಲಿ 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 ಬರೀ ನಿಮಗೆ ಏನಂತ ಹೇಳಿದ್ರೆ ಕ್ರೌರ್ಯ ಕಾಣ್ತಿರತ್ತೆ, ಏನಾದ್ರು ಮಾಡ್ಬಿಡ್ಬೇಕು ಅನ್ನೋದಿರುತ್ತೆ. ಅದಾದ್ಮೇಲೆ ಬುದ್ಧಿ ಅದು ತಣ್ಣಗಾಗತ್ತೆ, ಒಂದ್ ಒಂದ್ ಒಂದೊಂದು ಡ್ಯೂರೇಷನ್ ಇರುತ್ತೆ ಅದೊಂದು ಟೈಮ್. ಸೊ ಅದು ಪಾಸ್ ಆಗೋ ತನಕ ನೀವು ಕೋಪ ಕೋಪ ಇದ್ದಾಗ ಸ್ವಲ್ಪ ಮೌನವಾಗಿದ್ಬಿಡಿ. ಮೌನಂ ಸಮ್ಮತಿ ಲಕ್ಷಣಂ ಅಂತ ಹೇಳ್ತಾರೆ. ಸುಮ್ಮನಾಗ್ಬಿಡೋದು ಒಳ್ಳೇದು, ಏನು ರಿಯಾಕ್ಟ್ ಮಾಡೋದು ಬೇಡ, ಏನು ರಿಯಾಕ್ಟ್ ಮಾಡೋದು ಬೇಡ. ಬೈಕಳಿ ಹತ್ತಲ್ವಲ್ಲ ನಮ್ಗೆ, ಏನಾರು ಅನ್ಕೊಳ್ಳಿ, ಎಂತ ಮಾತ್ ಬೇಕಾದ್ರೆ ಹೇಳ್ಕೊಳ್ಳಿ. ಯಾಕಂದ್ರೆ ಅವ್ರಿಗೆ ಏನೋ ಒಂದು ಕೋಪ ಬಂದಿರುತ್ತೆ, ಆಮೇಲೆ ಅವ್ರಿಗೆ ರಿಯಲೈಸ್ ಆಗತ್ತೆ, ಛೇ ಹಿಂಗ್ ಮಾತಾಡ್ಬಿಟ್ನಲ್ಲ ಅಂತ. ಒಳ್ಳೆ ಮನಸ್ಸು ಇರೋರ್ಗೆ, ಮನುಷ್ಯತ್ವ ಇರೋರ್ಗೆ ಅವ್ರಿಗೆ ಹೇಳ್ತಿದ್ದೀನಿ ನಾನು. ಸೊ ಆ ಟೈಮ್ ಆ ಟೈಮ್ ಏನಾದ್ರು ಕಿಲ್ ಮಾಡ್ಬಿಟ್ರೆ ನೀವು, ಅವ್ರಿಗೆ ಕೋಪ ಬಂದಾಗ ಮೌನವಾಗಿಬಿಟ್ರೆ ನೀವು, ಆ ಆ ಕೋಪನ ಸಾಯಿಸ್ಬಿಟ್ರೆ ನೀನು ಮೌನವಾಗಿರೋದ್ರ ಮುಖಾಂತರ ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ಅವ್ರಿಗೆ ರಿಯಲೈಸ್ ಆಗುತ್ತೆ, ಅಥವಾ ನೆಕ್ಸ್ಟ್ ನೀವು ಅವ್ರನ್ನ ತಿಳಿಸಿ ಹೇಳ್ಬೋದು. First point. Second ಏನ್ ಮಾಡ್ಬೇಕು ಅಂದ್ರೆ ಅಲ್ಲಿಂದ ಸ್ವಲ್ಪ ಕಾಲ ದೂರ ಹೋಗ್ಬೇಕು. ಏನ್ ನಿಮ್ಗೆ ತುಂಬಾ ಕೋಪ ಬಂದಿರುತ್ತೆ ನಿಮ್ಮ ಯಜಮಾನ್ರಿಗೆ ಅಥವಾ ನಿಮ್ಮ ಹಸ್ಬೆಂಡ್ಗೆ, ನಿಮ್ಮ ಲವ್ವರ್ಗೆ, ಆ ಟೈಮಲ್ಲಿ ಏನ್ ಮಾಡ್ಬೇಕು, ಅಲ್ಲಿಂದ ನಿಮ್ಮ ಕೆಲಸ ಏನಿರುತ್ತಲ್ಲ, ಅಡ್ಗೆ ಮನೆಗೋ ಅಥವಾ ಹೊರಗಡೆ ಬಟ್ಟೆ ತೊಳಿಲಿಕ್ಕೋ ಅಥವಾ ಇನ್ನೇನೋ ಪಕ್ಕದ ಮನೆಯವ್ರ ಹತ್ರ, ಲೈಕ್ ಪಕ್ಕದ ಮನೆಯವ್ರು ನಿಮ್ಮ ಫ್ರೆಂಡ್ಸ್ ಇರ್ತಾರೆ ಲೇಡೀಸ್, ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು. ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ ಆ ಸಿಚುವೇಶನ್ ಇಂದ ಸ್ವಲ್ಪ ನೀವು ಹೊರಗಡೆ ಹೋದ್ರೆ ಆ ಮಾತು ಕೇಳ್ತಾ ಇರಲ್ಲ, ಅಂಡ್ ಆ ವಾತಾವರಣ ನೆಗೆಟಿವ್ ಆಗಿರುತ್ತೆ ಕೋಪ ಬಂದಾಗ. ಅದರಿಂದ ಸ್ವಲ್ಪ ಆಚೆ ಬಂದಾಗ ನಿಮ್ಗೆ ಚೇಂಜ್ ಓವರ್ ಕಾಣುತ್ತೆ. ನಿಮ್ಗೆ ಚೇಂಜ್ ಓವರ್ ಕಾಣುತ್ತೆ ಅಂದ್ರೆ ಮನಸ್ಸು ರಿಯಾಕ್ಟ್ ಮಾಡಕ್ ಹೋಗಲ್ಲ. ಅಲ್ಲೇ ಇದ್ರೆ ನೀವು ರಿಯಾಕ್ಟ್ ಮಾಡ್ಬಿಡ್ತೀರಾ, ತಡ್ಕೊಳಕ್ ಆಗಲ್ಲ ನಿಮ್ಗೆ, ಮಾತು ಅಂದ್ಬಿಟ್ಟಿದ್ದಾರೆ ಅಂತ ಹೇಳಿ. ಅಲ್ಲೇ ಇದ್ಬಿಟ್ರೆ, ಅಲ್ಲಿಂದ ಆ ಪ್ಲೇಸ್ ಇಂದಾನೆ ಹೊರಗಡೆ ಬಂದ್ಬಿಟ್ರೆ ಅದು ಕೇಳೋದೇ ಇಲ್ಲ, ಅಲ್ಲೇ ಅನ್ಕೋತಾರೆ ಬಿಡು ಅಂತ ಹೇಳಿ. ಅದಕ್ಕೆ ಯಾರು ಕೋಪ ಮಾಡ್ತಾರೆ ಆ ವಾತಾವರಣದಿಂದ ಜಗಳಗಳು ನಡೀತಾ ಇರುತ್ತಲ್ಲ, ಆ ವಾತಾವರಣ ಸ್ವಲ್ಪ ದೂರ ಬಂದ್ಬಿಡ್ಬೇಕು. ಆಮೇಲೆ ಅದು ತಣ್ಣಗಾದ್ಮೇಲೆ ಮತ್ತೆ ಹೋಗುವಂಥದ್ದು. ಇದು ಎರಡನೇ ಟಿಪ್ಸ್. ಅಂಡ್ ಥರ್ಡ್ ಏನಂತ ಹೇಳಿದ್ರೆ, ಅವ್ರು ಹೇಳಿದಾಗ ಕೇಳ್ಬಿಡಿ. ಆ ಟೈಮಲ್ಲಿ ಸ್ವಲ್ಪ ಕೋಪದಲ್ಲಿ ಏನಾದ್ರು ಬೈಕೊಂಡದ್ ಮಾಡ್ತಾರೆ, ಹ್ಞೂ ಆಯ್ತು ಅಂತ ಒಪ್ಕೊಂಡ್ಬಿಡ್ಬೇಕು. ಅಲ್ಲಿ ಏನು ವಾದ ಮಾಡಕ್ ಹೋಗ್ಬೇಡಿ. ಯಾರಿಗ್ ಕೋಪ ಬಂದಿರುತ್ತೆ ಅಲ್ಲಿ ವಾದ ಮಾಡಕ್ಕೆ ಹೋಗ್ಬೇಡಿ. ಹ್ಞೂ ಆಯ್ತು, ಆ ಕ್ಷಣಕ್ಕೆ ಆಯ್ತು ಅಂತ ಒಪ್ಕೊಂಡ್ಬಿಡ್ತೀವಲ್ಲ, ಡೆಫಿನೆಟ್ಲಿ ಅಲ್ಲಿ ಅದು ಬೀಸೋ ದೊಣ್ಣೆಯಿಂದ ನೂರು ವರ್ಷ ಆಯುಸ್ ಅಂತ ಏನೋ ಹೇಳ್ತಾರೆ ನೋಡಿ, ಬೀಸೋ ದೊಣ್ಣೆಯಿಂದ ತಪ್ಸ್ಕೊಂಡ್ರೆ ನೂರು ವರ್ಷ ಆಯುಸ್ ಅಂತ ಹೇಳ್ತಾರೆ. ಸೊ ಏನಕ್ಕೆ ಅಂದ್ರೆ ಆ ಆ ದೊಣ್ಣೆ ಏಟ್ ಬಿದ್ದಾಗ ಗೊತ್ತಿಲ್ಲ, ಸತ್ತೋಗ್ಬಿಡ್ಬೋದು ನಾವು. ಸೊ ಆ ಟೈಮಲ್ಲಿ ಹ್ಞೂ ಅಂತ ಒಪ್ಕೊಂಡ್ಬಿಟ್ಟಾಗ ಏನಾಗತ್ತೆ, ಅವ್ರು ಖುಷಿ ಆಗ್ತಾರೆ, ಕೋಪ ತಣ್ಣಗಾಗತ್ತೆ. ಇದು ಟ್ರಿಕ್ಸ್ ಆಕ್ಚುಲಿ. ಈ ಮೂರು ಕೆಲಸ ಯಾರು ಮಾಡ್ತಾರೆ ಗೊತ್ತಾ? ಪೇಷನ್ಸ್ ಅಲ್ಲಿ ಇದ್ದಂತವ್ರು, ಸರಿಯಾಗಿ ಯೋಚನೆ ಮಾಡುವಂತ ವ್ಯಕ್ತಿಗಳು ಈ ಮೂರು ಕೆಲಸ ಮಾಡ್ತಾರೆ. ಓಕೆನಾ? ನಿಮಗಿದು ಎಸ್ ಎಕ್ಸಾಕ್ಟ್ಲಿ ರೈಟ್ ಇದೆ ಪಾಯಿಂಟ್ಸ್ ಗಳು ಅಂತ ಅನ್ಸಿದ್ರೆ ಅನಿಸಿಕೆನ ಕಮೆಂಟ್ ಮಾಡಿ. ಯಾಕಂದ್ರೆ ಕೋಪದಲ್ಲಿ ಕೆಲವೊಂದ್ಸಲ ಏನೇನೋ ಘಟನೆಗಳು ನಡೆದು ಹೋಗುತ್ತೆ, ಆಮೇಲೆ ಮತ್ತೆ ನಾವೇ ಪಶ್ಚಾತ್ತಾಪ ಪಡ್ಬೇಕಾಗತ್ತೆ. ಸೊ ಆ ಕಾರಣ ಕೇಳ್ತಾ ಇದ್ದೀನಿ, ಕೋಪದಲ್ಲಿ ಏನೋ ಇದ್ರೂ ಕೂಡ ಅದನ್ನ ನಾವು ಕೋಪ ಇಲ್ಲದೆ ಇರೋರು ಸ್ವಲ್ಪ ಯೋಚನೆ ಮಾಡಿ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಡಿಸೈಡ್ ಮಾಡ್ಬೇಕು. ಓಕೆನಾ? ನಿಮಗೆ ಪಾಯಿಂಟ್ಗಳು ಇಷ್ಟ ಆಗಿದ್ರೆ ಕಮೆಂಟ್ ಸೆಕ್ಷನ್ ಖಾಲಿ ಇದೆ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಅಂಡ್ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ತೆ.